ಸ್ನೇಹಿತರೆ, ಇವತ್ತು ನಾವು ನಮ್ಮ ಒಂದು ವಿವೋ ಫೋನಲ್ಲಿ ಯಾವುದೇ ರೀತಿಯಲ್ಲಿ ವೈಬ್ರೇಷನ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಏನು, ಅದನ್ನ ನಾವು ಯಾವ ರೀತಿ ಚೆಕ್ ಮಾಡಬೇಕು ಮತ್ತೆ ಅದಕ್ಕೆ ಸೊಲ್ಯೂಷನ್ ಏನು ಅಂತ ಸಂಪೂರ್ಣವಾಗಿ ನಾವು ಇವತ್ತು ಚರ್ಚೆ ಮಾಡೋಣ. ವಿವೋ ಫೋನಲ್ಲಿ ವಿವೋನ ಯಾವುದೇ ಮಾಡೆಲ್ ಫೋನ್ ಇರ್ಬೋದು, ವಿವೋನ ನೀವು ಯಾವುದೇ ಫೋನ್ನ ಯೂಸ್ ಮಾಡ್ತಾ ಇರ್ಬೋದು. ಆ ಒಂದು ವಿವೋ ಫೋನಲ್ಲಿ ನೀವು ವೈಬ್ರೇಷನ್ ಒಂದು ಆಗ್ತಾ ಇಲ್ಲ, ಕಾಲ್ ಬಂದ್ರೆ ವೈಬ್ರೇಷನ್ ಆಗ್ತಾ ಇಲ್ಲ, ಸೈಲೆಂಟ್ ಮೋಡಲ್ಲೂ ಕೂಡ ಆಗ್ತಾ ಇಲ್ಲ, SMS ಬಂದ್ರೆ ಯಾವುದೇ ರೀತಿಯಲ್ಲಿ ನೋಟಿಫಿಕೇಶನ್ಸ್ ಬಂದ್ರೆ ವೈಬ್ರೇಷನ್ ಸಂಪೂರ್ಣವಾಗಿ ಒಂದು ಸ್ಟಾಪ್ ಆಗಿಬಿಟ್ಟಿದೆ ಅಂದ್ರೆ ನಮ್ಗೆ ಏನೇನೊಂದು ಆಪ್ಷನ್ಸ್ ಇರುತ್ತೆ, ಯಾವ ರೀತಿ ನಮಗೆ ಅವೈಲಬಿಲಿಟಿ ಇರುತ್ತೆ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಎರಡು ಪ್ರಾಬ್ಲಮ್ಸ್ ಬರುತ್ತೆ, ಸಾಫ್ಟ್ವೇರ್ ಪ್ರಾಬ್ಲಮ್ಸ್ ಮತ್ತು ಹಾರ್ಡ್ವೇರ್ ಪ್ರಾಬ್ಲಮ್ಸ್ ಅಂತ ಎರಡು ಪ್ರಾಬ್ಲಮ್ಸ್ ಬರುತ್ತೆ. ಸಾಫ್ಟ್ವೇರ್ ಪ್ರಾಬ್ಲಮ್ಸ್ ಇದ್ರೆ ನಿಮ್ಮ ಒಂದು ಏನಾದರೂ ಫೋನ್ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ರೆ ಅಥವಾ ಸ್ವಲ್ಪ ಏನು ನೀವು ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಆಲ್ ಸೆಟ್ಟಿಂಗ್ಸ್ನ ರಿಸ್ಟೋರ್ ಮಾಡೋದ್ರಿಂದ, ರಿಸೆಟ್ ಮಾಡೋದ್ರಿಂದ ಅದು ಪ್ರಾಬ್ಲಮ್ ಸರಿ ಹೋಗುತ್ತೆ. ಮತ್ತೆ ಹಾರ್ಡ್ವೇರ್ ಪ್ರಾಬ್ಲಮ್ ಇದ್ರೆ ಏನು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಮೊದಲು ನಮ್ಮ ಫೋನಲ್ಲಿ ನಾವು ಮೊಟ್ಟ ಮೊದಲ ಕೆಲಸ, ನಮ್ಮ ಫೋನಲ್ಲಿ ಸಂಪೂರ್ಣವಾಗಿ ವೈಬ್ರೇಷನ್ ಆಗ್ತಾನೆ ಇಲ್ಲ ಅಂದರೆ ನೀವು ಫೋನ್ ಒಂದ್ಸಾರಿ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ಕೊಳ್ಳಿ, ಅಥವಾ ಒಂದು ರೀಸ್ಟಾರ್ಟ್ ಅಂತ ಆಪ್ಷನ್ ಇರುತ್ತೆ, ರೀಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ರೀಸ್ಟಾರ್ಟ್ ಮಾಡಿದರೆ ಅದು ಸ್ವಿಚ್ ಆಫ್ ಆಗಿ ನಂತರದಲ್ಲಿ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಆದ ನಂತರದಲ್ಲಿ ಸಣ್ಣ ಪುಟ್ಟ ಏನಾದರೂ ಒಂದು ಬಗ್ಸ್ಗಳಿದ್ರೆ, ಪ್ರಾಬ್ಲಮ್ಸ್ಗಳಿದ್ರೆ ಅವು ಸಾಲ್ವ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ರು ಕೂಡ ಸರಿ ಹೋಗ್ತಾ ಇಲ್ಲ ಅಂದರೆ ಮೊದಲು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ನ ಓಪನ್ ಮಾಡಿಬಿಟ್ಟು ಅಲ್ಲಿ ಸೆಟ್ಟಿಂಗ್ಸ್ನಲ್ಲಿ ವೈಬ್ರೇಷನ್ ಆನ್ ಇದೆಯಾ ಇಲ್ವಾ ಅಂತ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಸೆಟ್ಟಿಂಗ್ಸ್ನ ಓಪನ್ ಮಾಡ್ತೀನಿ. ವಿವೋನ ಯಾವುದೇ ಫೋನ್ ಇರ್ಬೋದು, ಇದೇ ರೀತಿ ಸೆಟ್ಟಿಂಗ್ಸ್ ಇರುತ್ತೆ. ಸೆಟ್ಟಿಂಗ್ಸ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಸೌಂಡ್ಸ್ ಆ್ಯಂಡ್ ವೈಬ್ರೇಷನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೌಂಡ್ಸ್ ಆ್ಯಂಡ್ ವೈಬ್ರೇಷನ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲದೆ ನೋಡಿ, ಸೌಂಡ್ಸ್ ಆ್ಯಂಡ್ ವೈಬ್ರೇಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ವೈಬ್ರೇಟ್ ಫಾರ್ ಇನ್ಕಮಿಂಗ್ ಕಾಲ್ಸ್ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆವರ್ ವೈಬ್ರೇಟ್ ಅಂತ ಸೆಟ್ ಆಗಿದೆ ಸ್ನೇಹಿತರೆ, ಅದನ್ನ ಚೇಂಜ್ ಮಾಡಿಬಿಟ್ಟು ಆಲ್ವೇಸ್ ವೈಬ್ರೇಟ್ ಅಂತ ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ವೈಬ್ರೇಟ್ ಫಾರ್ ಇನ್ಕಮಿಂಗ್ ಕಾಲ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ವೈಬ್ರೇಷನ್ ಮೋಡ್ನಲ್ಲಿ ಹಾಕೋತೀನಿ. ನಂತರದಲ್ಲಿ ಇಲ್ಲಿ ಆಲ್ವೇಸ್ ವೈಬ್ರೇಟ್ ಅಂತ ಇಲ್ಲಿ ಈ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಆಲ್ವೇಸ್ ವೈಬ್ರೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮ್ಮ ವೈಬ್ರೇಷನ್ ಅನ್ನೋದು ಸ್ಟಾರ್ಟ್ ಆಗಬೇಕು. ಆಗದೇ ಇದ್ರೆ ವಾಪಸ್ ಬನ್ನಿ, ಬಂದ್ಬಿಟ್ಟು ಆಲ್ ಸೆಟ್ಟಿಂಗ್ಸ್ನ ರೀಸೆಟ್ ಮಾಡ್ಕೊಳ್ಳೋಣ ಒಂದ್ಸಾರಿ. ಆಲ್ ಸೆಟ್ಟಿಂಗ್ ರೀಸೆಟ್ ಮಾಡೋದ್ರಿಂದ ನಿಮ್ಮ ಫೋನಲ್ಲಿ ಯಾವುದೇ ರೀತಿಯಲ್ಲಿ ಡೇಟಾ ಅನ್ನೋದು ಡಿಲೀಟ್ ಆಗೋದಿಲ್ಲ. ನಿಮ್ಮ ಫೋಟೋಸ್ ಇರ್ಬೋದು, ವಿಡಿಯೋಸ್ ಇರ್ಬೋದು, ಏನು ಕೂಡ ಡಿಲೀಟ್ ಆಗೋದಿಲ್ಲ. ನೀವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆಲ್ ಸೆಟ್ಟಿಂಗ್ನ ರೀಸೆಟ್ ಮಾಡ್ಬೇಕಂದ್ರೆ ವಾಪಸ್ ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಒಂದು ಸರ್ಚ್ ಐಕನ್ ಇರುತ್ತೆ, ಸೆಟ್ಟಿಂಗ್ಸ್ ಅಂತ ಏನಿದೆ ಸೆಟ್ಟಿಂಗ್ಸ್ನಲ್ಲಿ ಮೇಲ್ಗಡೆ ಒಂದು ಸರ್ಚ್ ಐಕನ್ ಇರುತ್ತೆ.
ಸರ್ಚ್ ಇಲ್ಲಿ ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ರಿಸೆಟ್ ಅಂತ ನೀವು ಈ ರೀತಿ ಸರ್ಚ್ ಮಾಡ್ಕೊಳ್ಳೋದ್ರಿಂದ ಮೇಲ್ಗಡೆ ಇಲ್ಲಿ ರಿಸೆಟ್ ಆಲ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ರಿಸೆಟ್ ಆಲ್ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಸೆಟ್ಟಿಂಗ್ಸ್ಗಳನ್ನೆಲ್ಲ ರಿಸೆಟ್ ಮಾಡಿ. ಅಂದರೆ ನಿಮ್ಮ ಫೋನಲ್ಲಿ ಇರುವಂಥ ಎಲ್ಲ ಸೆಟ್ಟಿಂಗ್ಸ್ಗಳು ಒಂದ್ಸಾರಿ ರಿಸೆಟ್ ಆಗುತ್ತೆ, ಅಂದರೆ ಎಲ್ಲವೂ ಕೂಡ ಡಿಫಾಲ್ಟ್ ಆಗಿ ಚೇಂಜ್ ಆಗುತ್ತೆ. ಆದ ನಂತರದಲ್ಲೂ ಕೂಡ ವೈಬ್ರೇಷನ್ ಬರುವಂಥ ಸಾಧ್ಯತೆಗಳು ಇರುತ್ತೆ. ಆದರೂ ಕೂಡ ಬರ್ತಾ ಇಲ್ಲ ಅಂದರೆ ಇನ್ನೊಂದು ಆಪ್ಷನ್ ಹೇಳ್ತೀನಿ, ಅದನ್ನು ನೀವು ಟ್ರೈ ಮಾಡಿ. ನೀವು ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ಒಂದು ವೈಬ್ರೇಷನ್ ಟೆಸ್ಟರ್ ಅಂತ ಒಂದು ಆ್ಯಪ್ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಒಂದು ಆ್ಯಪ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಈ ರೀತಿ ಓಪನ್ ಮಾಡ್ಕೊಳ್ಳಿ. ವೈಬ್ರೇಷನ್ ಟೆಸ್ಟರ್ ಮೇಲೆ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಈ ಒಂದು ಬಾಕ್ಸ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ನಮ್ಮ ಅಕೌಂಟ್ ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಆದ ನಂತರದಲ್ಲಿ ಇಲ್ಲಿ ಸ್ಟಾರ್ಟ್ ವೈಬ್ರೇಷನ್ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ 5 ಸೆಕೆಂಡ್ವರೆಗೆ ನಮ್ಮ ಫೋನ್ ಅನ್ನೋದು ವೈಬ್ರೇಷನ್ ಆಗುತ್ತೆ. ಇಲ್ಲೂ ಕೂಡ ವೈಬ್ರೇಷನ್ ಆಗ್ತಾ ಇಲ್ಲ ಅಂದರೆ ನಿಮ್ಮ ಫೋನ್ನ ಒಂದು ವೈಬ್ರೇಷನ್ ಮೋಟರ್ ಇರುತ್ತೆ, ಸಣ್ಣದಾಗಿ ಒಂದು ವೈಬ್ರೇಷನ್ ಮೋಟರ್, ಅದರ ಪ್ರಾಬ್ಲಮ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ವೈಬ್ರೇಷನ್ ಅನ್ನೋದು 5 ಸೆಕೆಂಡ್ವರೆಗೆ ಸ್ಟಾರ್ಟ್ ಆಗುತ್ತೆ. ಸಂಪೂರ್ಣವಾಗಿ ನಿಮ್ಮ ಒಂದು ವೈಬ್ರೇಷನ್ ಒಂದು ಸೆಟ್ಟಿಂಗ್ಸ್ ಅಥವಾ ಸೆಟ್ಟಿಂಗ್ಸ್ ಅಲ್ಲ ಸಾರಿ, ವೈಬ್ರೇಷನ್ ಒಂದು ಏನು ಸಿಸ್ಟಮ್ ಇರುತ್ತೆ ಅದು ಓಕೆ ಇದೆ ಅಂದರೆ ನಿಮ್ಮ ಫೋನಲ್ಲಿ 5 ಸೆಕೆಂಡ್ವರೆಗೆ ವೈಬ್ರೇಷನ್ ಆಗುತ್ತೆ. ಆಗದೇ ಇದ್ದರೆ ಏನು ಮಾಡ್ಕೊಳ್ಳಿ, ನಿಮ್ಮ ಒಂದು ವೈಬ್ರೇಷನ್ ಮೋಟರ್ ಏನಿರುತ್ತೆ ಅದರ ಪ್ರಾಬ್ಲಮ್ ಇರುತ್ತೆ. ಮೋಟರ್ ಸಣ್ಣದಾದ ಒಂದು ಮೋಟರ್ ಇರುತ್ತೆ ಈ ಫೋನಲ್ಲಿ, ಹಿಂದ್ಗಡೆ ಒಂದು ಸಣ್ಣದಾಗಿ ಮೋಟರ್ ಇರುತ್ತೆ. ಆ ಒಂದು ಮೋಟರ್ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ಟು ಅದು ರನ್ ಆಗ್ತಾ ಇರೋದಿಲ್ಲ. ಅಂಥ ಸಮಯದಲ್ಲಿ ನಿಮ್ಮ ಫೋನ್ ಅನ್ನೋದು ವೈಬ್ರೇಷನ್ ಆಗೋದಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಈ ರೀತಿ ಬ್ಯಾಕ್ ಸೈಡ್ ಏನಿರುತ್ತೆ ಇಲ್ಲಿ ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡಬೇಕು. ಒಂದು 5 ರಿಂದ 6 ಬಾರಿ ನೀವು ಈ ರೀತಿ ಟ್ಯಾಪ್ ಮಾಡಿಬಿಟ್ಟು ನಂತರದಲ್ಲಿ ಮತ್ತೊಂದು ಬಾರಿ ಆ ಒಂದು ಟೆಸ್ಟ್ನ ಮಾಡಿ ನೋಡಿ. ಆದರೂ ಕೂಡ ವೈಬ್ರೇಷನ್ ಆಗ್ತಾ ಇಲ್ಲ ಅಂದರೆ ಸಣ್ಣ ಪುಟ್ಟ ಏನಾದರೂ ಸ್ಟ್ರಕ್ ಆಗಿ ಏನಾದರೂ ಸಣ್ಣ ಪ್ರಾಬ್ಲಮ್ ಆಗಿ ಅದು ಮೋಟರ್ ವರ್ಕ್ ಆಗ್ತಾ ಇಲ್ಲ ಅಂದರೆ ಈ ರೀತಿ ನೀವು ಟ್ಯಾಪ್ ಮಾಡೋದ್ರಿಂದ ಅದು ಮೋಟರ್ ಅನ್ನೋದು ವರ್ಕ್ ಆಗುತ್ತೆ. ಕೆಲವು ಬಾರಿ 100% ಆಗುತ್ತೆ ಅಂತ ಹೇಳ್ತಾ ಇಲ್ಲ, 5% ಚಾನ್ಸಸ್ ಇದೆ. ಈ ರೀತಿ ನೀವು ಮಾಡೋದ್ರಿಂದ ಅದು ಸ್ಟಾರ್ಟ್ ಆದರೆ ಓಕೆ, ಆಗಲಿಲ್ಲ ಅಂದರೆ ನೀವು ಒಂದ್ಸಾರಿ ಶಾಪ್ಗೆ ಹೋಗ್ಬೇಕಾಗತ್ತೆ, ಸರ್ವಿಸ್ ಸೆಂಟರ್ಗೆ ಹೋಗ್ಬಿಟ್ಟು ನಿಮ್ಮ ಫೋನ್ನ ಸರ್ವಿಸ್ ಸೆಂಟರ್ನಲ್ಲಿ ಹೋಗ್ಬಿಟ್ಟು ಒಂದ್ಸಾರಿ ಅದನ್ನು ಮೋಟರ್ನ ಚೇಂಜ್ ಮಾಡಬೇಕು ಅಥವಾ ಏನಾಗಿದೆ ಅಂತ ಚೆಕ್ ಮಾಡಿಸ್ಬೇಕು. ಇಷ್ಟೇ ಈ ಒಂದು ಫೋನ್ನ ಒಂದು ವೈಬ್ರೇಷನ್ಗೆ ಸಂಬಂಧಪಟ್ಟಂತ ಎಲ್ಲ ನಾನು ಆಪ್ಷನ್ಸ್ಗಳನ್ನ ಹೇಳಿದೆ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.